ಶಿರಸಿ ತಾಲೂಕಾ ನೌಕರರ ಎಸ್ ಎಸ್ ಎಲ್ ಸಿ ಹಾಗೂ ಪಿಯುಸಿ ಮಕ್ಕಳ ಪ್ರತಿಭಾ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಎಂದು ಶಾಸಕ ಭೀಮಣ್ಣ ನಾಯ್ಕ ಕರೆ ನೀಡಿದರು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆಯ ಘಟಕ ಶಿರಸಿ ತಾಲೂಕಾ ನೌಕರರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಮಕ್ಕಳ ಪ್ರತಿಭಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವನ್ನು ಶಾಸಕ ಭೀಮಣ್ಣ ನಾಯ್ಕ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದಲೂ ಐದು ಗ್ಯಾರಂಟಿಗಳನ್ನು ಜನರಿಗೆ ತಲುಪಿಸುತ್ತಿದ್ದೇವೆ ಎಂದರು.
ಒನ್ ಆಗುತ್ತೆ ಅನ್ನುವಂಥ ಬಯಕೆ ನಮ್ಮೆಲ್ಲರೂ ಕೂಡ ಇರಬೇಕಾಗುತ್ತೆ. ಆ ದಿಶೆಯಲ್ಲಿ ಯಾವುದೇ ಮಕ್ಕಳಾಗಲಿ, ಯಾವ ಬಡವ ಆಗಲಿ, ಬಲ್ಲಿಗಾಗಲಿ, ಅಂತ ಮಕ್ಕಳಿಗೆ ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅನೇಕ ಸಣ್ಣ ಸಂಸ್ಥೆಗಳಿರ್ಬೋದು, ಮಠ ಮಾನ್ಯರಿರ್ಬೋದು, ಇವರೆಲ್ಲರೂ ಕೂಡ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಶಿಕ್ಷಣವನ್ನು, ಒಳ್ಳೆಯ ಸಂಸ್ಕಾರವನ್ನು ಮಕ್ಕಳಿಗೆ ಕೊಟ್ಟರೆ ನಮ್ಮ ದೇಶ ಜಗತ್ತಿನಲ್ಲೇ ಮುಂಚೂಣಿಯಲ್ಲಿ ಬರೋದಕ್ಕೆ ಸಾಧ್ಯ ಅನ್ನುವಂಥ ಮಾತು ಅನೇಕ ಸಮಾನ ಸಭೆ ಸಮಾರಂಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಅದನ್ನು ಪರಿಪೂರ್ಣವಾಗಿ ಆ ಶಿಕ್ಷಣವನ್ನು ಸರಿಯಾದ ರೀತಿಯಲ್ಲಿ ತರುವಂಥ ಕೆಲಸ ಇವತ್ತು ನಮ್ಮ ಶಿಕ್ಷಕರು ಮಾಡ್ತಾ ಇದ್ದಾರೆ ಅನ್ನೋದು ಮಾತು ಬಹಳ ಹೆಮ್ಮೆಯಿಂದ ನಾನು ಹೇಳ್ತಾ ಬಯಸ್ತೇನೆ. ಯಾಕೆ ಇವತ್ತು ಇದೇ ವೇದಿಕೆಯಲ್ಲಿ ಗುರುವಂದನ ಸಭೆಯಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ನಾವು ಆ ಗುರುವಂದನ ಸಭೆಯಲ್ಲಿ ಕೂಡ ನಾನು ಹೇಳಿದೆ ನಮ್ಮ ಗುರುಗಳಿಗೆ ಎಲ್ಲರೂ ಕೂಡ, ನೀವು ಶಿಕ್ಷಕರಲ್ಲ, ನೀವು ಆ ಗುರು ಸ್ಥಾನದಲ್ಲಿರ್ತಕ್ಕಂಥ ಶಿಕ್ಷಕರು, ನೀವು ಆ ಗುರುಗಳಿಗೆ ಸಲ್ಲತಕ್ಕಂಥ ಸೇವೆ ಮೊದಲು ನೀವು ಸೇರಬೇಕಾಗುತ್ತೆ. ಯಾವುದೇ ಮಠ ಮಾನ್ಯರಾಗಲಿ ಯಾರೇ ಆಗಿರಲಿ, ಅವರೆಲ್ಲರೂ ಕೂಡ ಇಂಥ ಒಂದು ಒಬ್ಬ ಶಿಕ್ಷಕನಿಂದ, ಇಂಥ ಒಬ್ಬ ಗುರುವಿನಿಂದ ಅ ಆ ಇ ಕಲಿತು ಶಿಕ್ಷಣವನ್ನು ಹೊಂದಿ ಆ ಸ್ಥಾನಕ್ಕೆ ಬಂದಿರ್ತಾರಲ್ಲ, ಅಂತ ಮೂಲ ಶಿಕ್ಷಕರನ್ನ ನೀವು ಗುರುಸ್ಥಾನಕ್ಕೆ ಹೋಲಿಸಿಲ್ಲ ಅಂದರೆ ತಪ್ಪಾಗಲ್ವಾ ಅಂತ ಮಾತನ್ನ ನನ್ನ ವೈಯಕ್ತಿಕ ಮಾತನ್ನು ಕೂಡ ಪ್ರಸ್ತಾಪನೆ ಮಾಡಿದ್ದೇನೆ. ಹಾಗೆ ಇವತ್ತು ನಾನು ಕೇಳುವಂತ ಪ್ರಶ್ನೆ, ಅನೇಕ ಮಕ್ಕಳಿಗೆ ನೀವು ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕು ಅಂತ ತಾವು ಅನ್ಕೊಂಡಿದ್ದೀರಿ. ಆ ಮಕ್ಕಳಿಗೆ ನಾವು ಪುರಸ್ಕಾರವನ್ನು ಕೊಡ್ತಕ್ಕಂಥದ್ರಲ್ಲಿ ಇಡೀ ರಾಜ್ಯದ ಕೂಡ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತ ಉದ್ದೇಶ ಸರ್ಕಾರಕ್ಕೆ ಒಂದೇ ಆದರೆ ಅದನ್ನು ಸರಿಯಾದ ರೀತಿ ಕಾರ್ಯರೂಪಕ್ಕೆ ತರುವಂತಹ ಕೆಲಸವನ್ನು ಇವತ್ತು ಶಿಕ್ಷಣ ಇಲಾಖೆ, ಎಲ್ಲ ಶಾಲೆಯ ಶಿಕ್ಷಕರು, ಮುಖ್ಯಾಧ್ಯಾಪಕರು ಎಲ್ಲರೂ ಸೇರಿ ಬಹಳ ಅತ್ಯುತ್ತಮವಾಗಿ ಕೆಲಸವನ್ನು, ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ ಅನ್ನೋದು ಮಾತು ಕೂಡ ಇನ್ನೊಂದು ನಾನು ಹೇಳಬೇಕಾಗುತ್ತೆ. ಅದರಲ್ಲೂ ಕೂಡ ಈಗ ಡಿ ಡಿ ಪಿ ಇರ್ಬೋದು, ಹಿಂದಿನ ಡಿ ಡಿ ಪಿಗಳು ಇರ್ಬೋದು, ಡಿ ಇರ್ಬೋದು, ಸಿ ಎಫ್ಗಳು, ಇವರೆಲ್ಲರೂ ಕೂಡ ನಾನು ನೆನಪನ್ನು ಮಾಡ್ಕೊಳ್ಳಿ ನೆನೆಸ್ಕೊಳ್ಳೇಬೇಕಾಗುತ್ತೆ. ನಾನು ನಮ್ಮೆಲ್ಲ ಕ್ಷೇತ್ರ ಜನರ ಆಶೀರ್ವಾದದ ಶಾಸಕನಾದ ಮೊದಲೇ ನಾನು ಕೈಗೊಂಡಿರುವಂತಹದ್ದು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತ ವಿಚಾರದಲ್ಲಿ ನನ್ನ ಪ್ರವಾಸದಲ್ಲಿ ಸಿಗ್ತಕ್ಕಂಥ ಹಳ್ಳಿ ಶಾಲೆಗೆ, ಯಾವುದೇ ಶಾಲೆಗೆ ಹೋಗೋದ್ರ ಮುಖಾಂತರ ಅಲ್ಲಿಗೆ ಬೇಕಾಗಿರ್ತಕ್ಕಂಥ ಸವಲತ್ತನ್ನು, ಮೂಲಭೂತ ಸೌಕರ್ಯಗಳು ಇದ್ದಾವು ಅವುಗಳನ್ನು ಕೊಡೋದ್ರ ಮುಖಾಂತರ ಶಿಕ್ಷಣಕ್ಕೆ ಯಾವುದೇ ತೊಂದರೆ ಆಗಬಾರದು ಅನ್ನೋ ರೀತಿಯಲ್ಲಿ ನಾವು ಆ ಸವಲತ್ತು ಕೊಟ್ಟಿದ್ದೀವಿ ನಾವು.
ಈ ಸಂದರ್ಭದಲ್ಲಿ ಪ್ರತಿಷ್ಠಿತ ಮುಖ್ಯಮಂತ್ರಿ ಪದಕಕ್ಕೆ ಭಾಜನರಾದ ವಲಯ ಅರಣ್ಯಾಧಿಕಾರಿ ಶಿವಾನಂದ ನಿಂಗಾಣಿ ಮತ್ತು ಶಿರಸಿ ನಗರ ಠಾಣೆ ಪಿಎಸ್ಐ ನಾಗಪ್ಪ ಬಿ ಅವರಿಗೆ ಮತ್ತು ಉಪವಲಯ ಅರಣ್ಯಾಧಿಕಾರಿ ರವಿ ಎಸ್, ಪ್ರಾಂಶುಪಾಲ ರಾಜೇಶ್ ನಾಯ್ಕ್ ಮತ್ತು ರಾಜ್ಯಪಾಲರ ಪದಕ ಪಡೆದ ದಿನೇಶ್ ಶೇಟ್ ಅವರಿಗೆ ಶಿರಸಿ ಶೈಕ್ಷಣಿಕ ಜಿಲ್ಲಾ ನೌಕರರ ಸಂಘದ ವತಿಯಿಂದ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಶಿರಸಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ ಎನ್ ಗೌಡ, ಗ್ಯಾರಂಟಿ ಯೋಜನೆಯ ಜಿಲ್ಲಾ ಅಧ್ಯಕ್ಷ ಸತೀಶ್ ನಾಯ್ಕ್, ತಾಲೂಕು ಪಂಚಾಯತ್ ಇಒ ಚನ್ನಬಸಪ್ಪ ಹಾವಣಗಿ, ಹಿರಿಯ ಸಹಾಯಕ ತೋಟಗಾರಿಕಾಧಿಕಾರಿ ಸತೀಶ್ ಹೆಗಡೆ, ಭುವನೇಶ್ವರಿ ಪಾಟೀಲ್, ಡಿಡಿಪಿಐ ಡಿಆರ್ ನಾಯ್ಕ್, ಬಿಇಒ ರಾಗರಾಜ್ ನಾಯ್ಕ್, ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕಿರಣ್ ನಾಯ್ಕ್, ಡಿಪಿ ಹೆಗಡೆ, ದೀಪಕ್ ಗೋಕರ್ಣ ಇದ್ದರು. Canara plus news, Sirsi.